ಅಯ್ಯೋ ಅಕ್ಕ, ಸದ್ರಾಗ ಇದೇನು ಹಿಂಗೆ ಗೊರಕೆ ಹೊಡೆದಿ ಮನೆ ಕೆಲಸನೇ? ಅತೆ ಅತೆ ಅತೆ, ಹೇಳಿ ಹೇಳ್ರತೆ ಹೇಳ್ರತೆ, ಬಾಟೆ ಗೊರಕೆ ಹೊಡಿತದೆ ಚೆನ್ನಾಗಿ ಒಂಚೂರ. ಅಯ್ಯೋ ಸಾವಿತ್ರಕ್ಕ ಏನು ಹೊಸಿ ಗೊರಕೆ ಹೊಡೆದಾಳ ಹೋಗೋ ಬತ್ತಾಗೆ. ಶಿವ, ಏನು ಈ ಸಾಕೆ ಬೇರೆ ಹತ್ಕೊಂಡು ಕೂತದೆ, ಪ್ಯಾನ್ ಹೊಡಿತದವ ಗಂಗೆ. ಗಾ ಕರೆಂಟ್ ಇಲ್ಲ ಕಣತೆ. ಏನು ಸಾಕೆ ಕಣವ, ಅಯ್ಯಪ್ಪ. ಅದ ಸಾವಿತ್ರಕ್ಕ ವಾತಾರತಿ ನಿದ್ದೆನೆ ಬರೋಕಿಲ್ಲ ನನಗೆ ಅಂತದೆ ನೋಡಲ್ಲಿ ಯಾವ ಪಾಟಿ ಗೊರಕೆ ಹೊಡೆದಳತ್ತಾಗೆ. ಅಯ್ಯೋ ಕಣತೆ, ಹೊಸಿ ಗೊರಕೆ ಅಲ್ಲ. ಅಯ್ಯೋ ಶಿವ. ಗಂಗೆ, ಅದೇನು ಲಂಗರ್ಸ್ಕೊತದಲ್ಲ? ಕಂಬಳಿ ಹೇಳ್ಕೊಂಡ್ರತೆ, ಕಂಬಳಿ ಹೇಳ್ಕೊಳ್ಳಿ ಕಾಲಲ್ಲಿ. ಅವ್ವ ಏನವ್ವ ಅತೆ, ಏನ್ ರತಿ ಅದು ಅತೆ? ಅಯ್ಯೋ ಸಾಯ್ತ್ರಕ್ಕ ಸಾಯ್ತ್ರಕ್ಕ ಅಕ್ಕ, ಅಯ್ಯೋ ಹಾಂ ಏನಕ್ಕ? ಅಯ್ಯೋ ಮಗನೇ, ಹೋದ ಮಗನೇ, ಬೆಳಗ ಅಂದ್ರೂ ನಿದ್ದೆ ಬರ್ತಾ ಇಲ್ವಲ್ಲಪ್ಪ, ಕಣ್ಣ ಮುಚ್ಚಿ ನಿದ್ದೆ ಬರ್ತಾ ಇಲ್ವಲ್ಲಪ್ಪ ನನಗೆ. ಯಾಕೋ ಮಗನೇ, ಯಾಕೋ ಮಗನೇ, ನಮ್ಮೆಲ್ಲನೂ ಬಿಟ್ಟು ಹೊಂಟೋದೆ ನೀನು, ಕಣ್ಗೆ ನಿದ್ದೆ ಕೊಡ್ದಂಗೆ ಹೊಂಟೋದಲ್ಲ ಮಗನೇ. ಅಕ್ಕ ಗೊರಕೆ ಹೊಡಿತಾ ಕೂತಿದ್ದಿ, ನಿದ್ದಿಲ್ದನೆ ಬರೀ ಹಂಗೆ ಕಣ್ಬಿಟ್ಕೊಂಡು ಗೊರಕೆ ಹೊಡಿತಿದ್ಯಾ? ಗೊರಕೆ ಹೊಡಿತಿದ್ನ ತಾಯಕ. ಅಯ್ಯೋ ಈಗೆಲ್ಲ ಒಂದು ಸತಿಗೆ ಒಂಚೂರು ನಿದ್ದೆ ಬಂದಿರಂಗದೆ ಕನಕ. ಆರೆ ಒಂದು ಗಂಟೆ ಟೈಮ್ ಆಯ್ತು ಅಲ್ಲಾಡ್ಸಕ್ಕಿಡ್ದಿ ನಿಮ್ಮನ್ನ, ಒಂದು ಗಂಟೆಯಿಂದನೂ ನಿದ್ದೆ ಮಾಡ್ತಾನೆ ಇದ್ದಿದ್ದು. ಅಯ್ಯೋ ಅಯ್ಯಪ್ಪ, ಅದೇನಕ್ಕ ತಾಯಕ ಅಷ್ಟೊತ್ತಿಂದಲೇ ಅದೇನ ಕಡೆ ಹಂಗೆ ಸೌಂಡ್ ಆಯ್ತಾ ಕುಂತದೆ ಕನಕ, ನನಗೆ ಬರೀ ಎದುರ್ಕಾಯ್ತಾ ಕುಂತದೆ. ಅದಕ್ಕೆ ಕನಕ ಯಾರೋ ಕದ ತರ್ತಾವ್ರೆ. ಅಯ್ಯೋ ಕಳ್ರು ಗಿಲ್ರು ಏನೋ ಕನತೆ, ದುಡ್ಡು ಗಿಡ್ ಬಂದಿರೋದು ಗೊತ್ತಾಗದಲ್ಲ, ಅದಕ್ಕೆ ಕಳ್ಗಿಲ್ರು ಬೈದಾರೆ ಹೆಂಗೋ, ತೆಗಿಯೋದು ಬೇಡ. ವಾ ಸಾವಿತ್ರಕ್ಕ, ಏನಕ್ಕ ಅದು? ನಡ್ರಕ್ಕ ನಡ್ರದು ಏನು ಯಾರೋ ಎದುರಿಸ್ಬೇಕು ಅಂತ ಮಾಡೋದು ನನ್ನ ಹಾಟ್ ಕಲ್ತಿರ್ಕಂತ ನಡಿ. ಹ್ಞೂ ಮುಂಡೆ ಮಕ್ಳಿಗೆ ಒಕ್ಳು ಬಿಡಿಸ್ಬೇಕು ಅಂತ ಮಾಡಿದಾರೆ ಕತೆ, ಏನಕ್ಕೆ ಕತೆ ಮಾಡೋರ್ ಕತ್ ನಡಿಯಕ್ಕ, ನಂಗೇನು ಗೊತ್ತಿಲ್ಲ ಯಾರೋ. ಅಕ್ಕ ಅಕ್ಕ ಯಾಕ ಕಣೆ ಹಿತ್ಲು ಕಡೆಗೆ ಹೋಗಂಗಾಯ್ತದ ಕನಕ, ಬಕ್ಕ ಬಕ್ಕ ಹೋಗದ. ವಾ ಸಾವಿತ್ರಕ್ಕ, ಇದೆ ನಿಂಗಂತಿದಿ ನೀನು, ಒಂಚೂರು ತಡ್ಕೊಂಡು ನೀನು. ಅಲ್ಲಿ ನೋಡಿದ್ರೆ ಏನೋ ಬಡ್ಕೊತಾ ಕೂತದೆ, ಕೆಚ್ಕೊತಾ ಕೂತದೆ, ಅದ್ರ ಮಧ್ಯದಲ್ಲಿ ನೀನು ಬೇರೆ ಹಿಂಗಂತೀಯಲ್ಲಕ್ಕ ನೀನು. ಅಯ್ಯೋ ಇಲ್ಲಕ್ಕಂತ ಯಾಕ ನನ್ಗೆ ಐತೇರ. ಅಯ್ಯೋ ಯಾಕ ಕಣೆ ಸಂದೇರಿ ತಿತ್ತೆ ಓಸಿ ತಿಂದಿದ್ವಲ್ಲ, ಸುಮ್ಮನೆ ದಂಡ ಆಯ್ತವ ಅಂದ್ಬಿಟ್ಟು ತಿನ್ಬಿಟ್ಟೆ ಕನಕ. ಆಟೋ ತಿಂದನೆ ಯಾಕೋ ಹೊಟ್ಟೆ ಕೊರ್ತದಂಗೆ ಆಗ್ಬಿಟ್ಟು ಓಸಿ ಅಲ್ಲ ಕನಕ. ತಾಯಕ ನಿಂದ ಅಮ್ಮ ನಿನ್ ಕಾಲು ಕಟ್ಕೊತೀನಿ, ತಡೆಯಕ ಆಯ್ತಾ ಇಲ್ಲ, ಬಾ ಹೋಗದ. ಅತ್ತೆ ಸುಮ್ ಕುತ್ಕೊಳ್ಳಿ, ನಿಮ್ಗೆ ಗೊತ್ತಾಯ್ತು ನಿಮಗೆ ಅಲ್ಲಿ ಏನೋ ಬಡ್ಕೊತ ಕುಂತದೆ.
ಅವ್ವ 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 ಅವ್ವ
ಅವ್ವ ಅದೇನತ್ತೆ ಅದು? ಅಯ್ಯಪ್ಪ ಅವ್ವ. ಕೂತ್ಕಲೆ, ನೀನು ಬೇರೆ ಎದುರಿಸಬೇ ಅಲ್ಲಿ, ಸುಮ್ ಕುತ್ಕೊಳಕಾಯ್ತು ನಿನಗೆ. ಅಲ್ಲ ಕನಕ, ನೀನು ಬೇರೆ ಈಗ ಇತ್ಲ ಕಡೆಗೆ ಹೋಗ್ಬೇಕು ಅಂತ ಕುಂತಿದೀಯಲ್ಲ, ಇಲ್ಲಾಂದ್ರೆ ಇಲ್ಲೇ ಹೋಗಕ ಬರ್ತೀನಿ ಕನಕ. ಮುಂಡೆ ಮಕ್ಳಿಗೆ ಎಲ್ಲೇ ಮನೆ ಕಟ್ಸಾಗ ಬಾತ್ರೂಮ ಮುಂದಕ್ಕೆ ಅದ ಕಟ್ಸಿ ಮನೆ ಬಾಕ್ಲಿಗೆ ಅಂತ ಹಿಂದಿಗೆ ತಗೊಂಡೋಗಿ ಕಟ್ಸ್ಬು ಹಾಕ್ಬಿಟ್ಟವ್ರೆ ಬಾತ್ರೂಮ. ಈಗ ಹಿಂದಕ್ಕೆ ಹೋಗಿ ಕೂಸಿ ಎದ್ರಕದಕ್ಕ ಏನಕ್ಕ ಮಾಡೋದು? ಅಕ್ಕ ಮುಂದ್ಗಡೆ ವಾಲದಲ್ಲ ಅಲ್ಲಿಗೆ ಹೊಂಟೋಯ್ತೀನಿ. ಬಾ ತಾಯಕ ಬಾರಿಂದ ಅಮ್ಮ ಹಿಂಗೆ ಕಾಲು ಕಟ್ಕೊತೀನಿ ಅರ್ಜೆಂಟು ಕನಕ, ಇಲ್ಲಾಂದ್ರೆ ಸ್ಯಾಲ್ಗಿಲ್ಲ ಎಲ್ಲ ಅದ್ಗೆಟ್ಟೋಯ್ತದೆ. ಅಯ್ಯೋ ಅಕ್ಕ ನಿಂಗೇನು ಎದ್ರಿಕೆ ಆಯ್ಕಿಲ್ವಕ್ಕ? ನೋಡರಿ ನೋಡಕ್ಕದೇನೋ ಯಾರೋ ಬೇಕು ಅಂತಾನೆ ಮಾಡ್ತಾವ್ರೆ ಕನಕ. ಅಕ್ಕ ಬೇಕು ಅಂತಾನೆ ಮಾಡ್ತಾವ್ರೆ, ಬಾ ಸುಮ್ಮನೆ ಹೋಗದ ನೋಡದ ಬಕ್ಕ. ಆ ಥರ ಬಿಟ್ಟದ ಕನಕ, ನಿಂದ ಅಮ್ಮಯ್ಯ ನಿನ್ ಕಾಲು ಕಟ್ಕೊತೀನಿ ಯಾಕ ಸ್ಯಾಲ್ಗೆ ಹೋಗ್ಬಿಡ್ತೀನಿ ಕನಕ. ಅಕ್ಕ ನಿಂದ ಅಮ್ಮಯ್ಯ ಬಕ್ಕ ಮುಂದ್ಗಡೆ ಹೊಲದಲ್ಲಿ ತಿಪ್ಪೆದಲ್ಲ ಅಲ್ಲಿ ಮೆತ್ತಗೆ ಹೋಗ್ಬಿಟ್ಟು ಬಂದ್ಬಿಡಕತ್ತದೆ ಬಕ್ಕ. ಅತ್ತೆ ನಡೀರಿ, ನಾನು ಬರ್ತೀನಿ. ಬಿಡ ಬಿಡ, ಅದು ಅಕ್ಕಿ ಯಾರೊತ್ತು ಬೇಡ ಇರು ಸುಮ್ಮನೆ ನೀನು. ಸರಿ ಬಕ್ಕ ಬಾ, ನೀನು ಅಡ್ಡದಿಡಿ ತಿನ್ಬಿಡ್ತು ಕನಕ. ಹಂಗೆ ತಿತ್ತಿ ಪತ್ತೆ ಮಿಕ್ಕವೇನ್ಬಿಟ್ಟು ದಂಡಾದ್ರೆ ಆಯ್ತವಪ್ಪ ಬಾನೆಗೆ ಸುರಿಯೋದು ತಿನ್ಬಿಟ್ಟು ಹೊಟ್ಟೆ ಹಾಳು ಮಾಡ್ಕೊಳಕ್ಕೆ ಅಂತ ಇದ್ದದ. ಅಯ್ಯೋ ಎಲ್ಲ ಕಾಸು ಕೊಟ್ಟಿಲ್ವಕ್ಕ, ಕಾಸು ಕೊಟ್ಟಿಲ್ವಾ? ನನ್ನ ಮಗನ ಪ್ರಸಾದ ಅಲ್ವಾ, ಏನಾದದು ಅಂದ್ಬಿಟ್ಟು ತಿನ್ಬಿಟ್ಟೆ ಕನಕ. ಏನಾದದು ನನ್ನ ಮಗನ ಪ್ರಸಾದ ಅಂತ ತಿಂದೆ. ಅಯ್ಯೋ ಮಗನೇ ಎಲ್ಲಿದ್ದೀಯೋ ಮಗನೇ ನೀನು?
ಅವ್ವ
ಅಕ್ಕ ಇದೇನಕ್ಕ ಅಕ್ಕ? ಅಯ್ಯೋ ಅದಕ್ಕೆ ಅದಕ್ಕೆ ನೀವಾ? ಅವ್ವ ಅವ್ವ ಅತ್ತೆ ಅವ್ರೇಕಂತ ಹೋಗ್ರತೆ ಮಾತಾಡ್ಸ್ಕೊಂಬರಾಗಿ. ನೀನೇ ಮಾತಾಡ್ಸು, ನನ್ನೇನು ಹೇಳಿಯ ನೀನು? ಐವತ್ತು ಲಕ್ಷ ದುಡ್ಡು ಮಡಿಕೊಂಡಿದ್ದೀನಿ, ನನ್ನ ಮಗನ ದುಡ್ಡು ಬೇಕು, ಅವ್ನು ಮಾತಾಡ್ಸಕ್ಕಾಯ್ಕಿಲ್ವಾ? ಹೋಗಿ ಮಾತಾಡ್ಸ್ಕೊ ಬರಲೇ. ಅಕ್ಕ ಸುಮ್ ಕೂತ್ಕೋ, ಬಸ್ರಿ ಹೆಂಗ್ ಸೋಳು ಅವಳೇನು ಮಾತಾಡ್ಸಳು, ನಡಿ ಹೋಗದ. ಯಾಕ ಅದೇನು ಇತ್ಲ ಕಡೆಗೆ ಹೋಗ್ಬೇಕು ಅಂದಲ್ಲ ನಡಿಯಕ. ಅಕ್ಕ ಎದುರ್ಕಾಯ್ತದೆ ಕನಕ, ನನಗೆ ಬೇರೆ ಸೌಂಡ್ ಕೇಳಿಸ್ಕೊಂಡ್ರೆ ಭಯ ಆಯ್ತದೆ. ನಿನ್ನ ಮಗ ಅಲ್ವಾ, ಏನು ಮಾಡ್ಬಿಟ್ಟನು ನಡಿ. ಹಾಂ ಲೋ ಮಗ ಮಗ
ಅವ್ವ
ಇದೇನಕ್ಕ ಅಕ್ಕ ಮಗ ಮಗ ಅಂತ ಗೂಗತ್ತ ಅಂತನಲ್ಲಕ್ಕ, ನನ್ನ ಮಗನೇ ಬಂದ್ಬಿಟ್ಟಿದ್ದಾನಕ್ಕ. ಏನು ಮಾಡೋದಕ್ಕ ಈಗ? ಈಗ ಏನೀಗ ಈಗ ನೀನು ಇತ್ಲ ಕಡೆಗೆ ಹೋಗ್ಬೇಕು ಹೋಗ್ಬೇಡ್ದಕ್ಕ, ಅದನ್ನಾರು ಹೇಳಿ ನೀನು ಹೋಗ್ಬೇಕು ಕನಕ, ಆ ಥರ ಬಿಟ್ಟದೆ. ಬಾ ಮತ್ತೆ ಬಾ, ಅದೇನು ನೋಡದ ಅಕ್ಕ ನೋಡಲಿ. ಅವ್ವ ತಾಯಕ ನಮ್ಮ ಇದ್ ನಂಗೆ ಕಾಣ್ತಾವನಲ್ಲ ಕಲಿ. ಯಾರದು?
ನೆಮ್ಮದಿ ಸಿಕ್ಕಿಲ್ಲ, ನನಗೆ ಒಪ್ಪಿಗೆ ಆಗಿಲ್ಲ, ನನಗೆ ಒಪ್ಪಿಗೆ ಆಗಿಲ್ಲ. ಹಾಂ, ನಂಗೆ ನೆಮ್ಮದಿ ಬೇಕು, ನಂಗೆ ನೆಮ್ಮದಿ ಸಿಕ್ಕಿಲ್ಲ, ನಂಗೆ ನೆಮ್ಮದಿ ಬೇಕು.
ಹಾಂ ಏನಕ್ಕ ಇದು?
ನಾನು ಸುಮ್ಮನೆ ಬಿಡೋಕ್ಕಿಲ್ಲ, ನಂಗೆ ಶಾಂತಿ ಮಾಡಿಸಿ, ನಂಗೆ ಸಮಾಧಾನ ಮಾಡಿಸಿ, ಸುಮ್ಮನೆ ಬಿಡೋಕ್ಕಿಲ್ಲ ನಾನು.
ಅಕ್ಕ ನಡಿ ನಡಿ ಬಿರ್ನು ಹೋಗದ. ಇತ್ಲು ಕಡೆಗೆ ಹೋಗ್ಬೇಕು ಅಂದಲ್ಲಕ್ಕ. ಅವ್ವ ಯಾವ ಇತ್ಲು ಕಡೆಗೆ ಹೋಗ್ಬೇಡ ಏನು ಬೇಡ, ಬೇಕಾದ್ರೆ ಹೆಂಗಾರ ಅಲ್ಲಿ ಒಳಗೆ ಮೊದಲು ನಡಿ ಒಳಗೆ ಹೋಗದ. ಅಯ್ಯೋ ಅಕ್ಕ ಯಾಕಕ್ಕ ದಯ್ಯಾಗ ಬಂದನಲ್ಲಕ್ಕ ಬಾಲಿಟಕ್ಕ? ಅಲ್ಲ ಕನಕ ಹುಷಾರ್ ತಪ್ಪು ಸತ್ತಿರೋ ದಯ್ಯ ಹಾಕಿಲ್ಲ ಅಂತಾರಲ್ಲಕ್ಕ, ಇವನೇಕಕ್ಕ ದಯ್ಯಾಗ ಬಂದಿದ್ದ ನಿನ್ ಮಗ?
ದಯ್ಯವ ಗೊತ್ತು ಕನಕ, ನನಗೆ ಗೊತ್ತು. ನನ್ನ ಮಗನಿಗೆ ಏನೋ ಒಪ್ಪಿಗೆ ಆಗಿಲ್ಲ, ಅದಕ್ಕೆ ಬಂದಿರೋದು. ಅದೇನು ಒಪ್ಪಿಗೆ ಆಗಿಲ್ವೋ ಏನೋ ಕಾಣೆ ಕನಕ. ಅಯ್ಯೋ ಶಿವನೇ ಭಗವಂತ, ಏನಕ್ಕ ಮಾಡೋದೀಗ? ನನಗೆ ಗೊತ್ತು ಕನಕ, ಆ ಕಂಬ್ಳಿನ್ವೇ ಚಿನ್ನನುವೆ ಸಾವುಗೆ ಬಂದಿರೋದಕ್ಕೆ ಅವನಿಗೆ ಒಪ್ಕೊಂಡಿಲ್ಲ. ಅದೇ ಒಪ್ಕೊಂಡಿಲ್ಲ ಕನಕ, ನನ್ನ ಇಷ್ಟ. ಅದು ಬಿಟ್ರೆ ಇನ್ನೇನಕ್ಕ ಅವ್ನಿಗೆ ಒಪ್ಪಿಗೆ ಆಗಿಲ್ಲ? ಎಲ್ಲರೂ ಸಂಪ್ರದಾಯವಾಗಿ ಮಾಡಿದ್ವಲ್ಲಕ್ಕ, ಇನ್ನೇನು ಕಮ್ಮಿ ಮಾಡಿದ್ದು ಅವನಿಗೆ? ಏನಕ್ಕ ಕಮ್ಮಿಯಾಗಿ ಮಾಡಿದ್ದು? ಅಲ್ಲ, ನನಗೆ ಒಪ್ಪಿಗೆ ಆಗಿಲ್ಲ, ನನಗೆ ಒಪ್ಪಿಗೆ ಆಗಿಲ್ಲ ಅಂತ ಪ್ರತ್ಯಕ್ಷವಾಗೇ ಬಂದು ಹೇಳೋದಲ್ಲಕ್ಕ ಅವನು. ಅದೇ ನಾನು ಕೇಳಿದ್ರ ನಿನ್ನೇನು ಕೇಳೋನು? ಯಾರು ಕೇಳಿ ನಾನು ನಮ್ಮ ಕಡೆ ತಿರ್ಗೆ ನೋಡ್ಲಿಲ್ಲ. ಹತ್ತತ್ತಾಗ ಹತ್ತತ್ತಾಗ ಹೊಂಟೋದಕ್ಕನವ. ಅವ್ವ ರೂಪು ಒಂಚೂರು ಅದ್ಗೆಟ್ಟಿವಲ್ಲಕ್ಕ. ಅವ್ವ ಇದನ್ನ ಕನ್ಸು ನನ್ಸು ನಂಗೆ ಆಗೋಯ್ತಲ್ಲ ಸಾವಿತ್ರಕ್ಕ, ಏನಕ್ಕ ಮಾಡೋದು? ಅವ್ವ ಭಗವಂತ ನನ್ನ ಅಪ್ಪನೇ, ಅಯ್ಯಪ್ಪ ಹೋಗತ್ತಾಗೆ. ಅಯ್ಯವ್ವ ಹೆಂಗೆ ರೂಪವಾಗಿ ಬಂದದಕ್ಕ ಅದು. ಏನೋ ಒಪ್ಪಿಗೆ ಆಗಿಲ್ಲ ಕನಕ ನಿನ್ನ ಮಗನಿಗೆ, ಅದಕ್ಕೆ ಬಂದ್ಬಿಟ್ಟಾನೆ ಅವನು. ಯಾಕೋ ಮುನ್ಸ್ಕಿಡ್ದಿಲ್ಲ, ಅದಕ್ಕೆ ಬಂದ್ಬಿಟ್ಟಾನ ಅವನು. ಮುನ್ಸ್ಕಿಡ್ದಿಲ್ದ ಅದಕ್ಕೆ ಬಂದಿರೋದು ಕನಕ. ಅಯ್ಯೋ ಅಯ್ಯೋ ಮಗನೇ, ಏನಪ್ಪ ನಿನಗೆ ಒಪ್ಪಿಗೆ ಆಗಲಿಲ್ಲ? ಅಯ್ಯೋ ಏನು ಒಪ್ಪಿಗೆ ಆಗಲಿಲ್ಲ ಮಗನೇ ನಿನಗೆ? ಅಯ್ಯೋ ನನ್ನ ಮಗನೇ, ಅಯ್ಯೋ ಅಯ್ಯಪ್ಪ ಸುಮ್ ಕುತ್ಕೊಳ್ಳಿ. ಏ ಮಗ ಮಗ ನಷ್ಟ ಹಾ ಹಾ ಅಂತ ಕುಂತದ ಇದು ಏನತ್ತ ಹಿಂಗೆ ಮಾತಾಡ್ತೀರಿ ನೀವು? ಸುಮ್ ಬಾಯಿ ಮುಚ್ಕೊಂಡಿರಕಾಯ್ತು ನಿಮಗೆ. ಮಾತಾಡ್ಬೇಡ ಸುಮ್ಕಿರಕ. ಹೆಂಗಕ್ಕ ನನ್ನ ಮಗನ ಕಂಡುವೆ ಎದುರು ಬದ್ರಿಗೆ ಮಾತಾಡ್ಸ್ದಂಗೆ ಬಂದಲ್ಲಕ್ಕ ನಾನು, ಮಾತಾಡ್ಸ್ದಂಗೆ ಬಂದ್ನಲ್ಲ, ಮಾತಾಡ್ಸ್ನಿಲ್ವಲ್ಲ ನನ್ನ ಮಗನೇ, ಹೆಂಗಿದ್ದಿಲ್ಲ ಮಗ ಅಂತ ಕೇಳಿನಿವಲ್ಲಕ್ಕ. ಹೋಗಿ ಹೋಗಿರುತ್ತೆ, ಅದೇ ಕಳ್ಸ್ಬಿಟ್ಟು ಬರೋಗಿರುತ್ತೆ ಕರ್ಕೊಂಡೋಗಿ. ಅದೇನು ಬೆಳಿಗ್ಗೆ ಗಂಟ್ಲು ಕಷ್ಟ ಸುಖ ಮಾತಾಡ್ಕೊಂಡು ಇದ್ಬಿಟ್ಟು ಬರ್ಲಂತೆ. ಇದೆಲ್ಲ ಹಿಂಗಂತೀಯ ನೀನು? ಸರಿ ಬಿಡು, ಸುಮ್ಮನಿರಿ ಬಾಯಿ ಮುಚ್ಕೊಂಡು. ಅಯ್ಯೋ ಅಕ್ಕ ಮಾತಾಡ್ಬೇಡ ಸುಮ್ಕಿರ, ಏನು ಮಾತಾಡ್ಬೇಡ ಸುಮ್ಕಿರಕ್ಕ, ಬಂದ್ಗಿಂದದು ಸುಮ್ಮನಿರು ಆಯ್ತು. ಅಯ್ಯೋ ಅಕ್ಕ ಹೆಂಗಕ್ಕ ಮನೆ ಕಳೋದು ಈಗ? ನಿಂತು ಬಂದದಕ್ಕ, ನಿಂತು ಬಂದದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.